ಸಿರುಗುಪ್ಪ ತಾಲೂಕಿನ ಬಗ್ಗೂರು ಗ್ರಾಮಸ್ಥರಿಂದ ಏಕಾಏಕಿ ರಸ್ತೆಗಿಳಿದು ಆಗ್ರಹ. ಆದೋನಿ ಮುಖ್ಯ ರಸ್ತೆಯಿಂದ ಬಗ್ಗೂರು ಗ್ರಾಮಕ್ಕೆ ಹೊರಡುವ ರಸ್ತೆ ಕಳಪೆ ಮತ್ತು ಗ್ರಾಮದ ಆರಂಭದಿಂದ ಇಂದಿನವರೆಗೂ ಗ್ರಾಮಕ್ಕೆ ಸ್ಮಶಾನವಿಲ್ಲ, ಸಿಸಿ ರಸ್ತೆಗಳಿಲ್ಲ, ಗ್ರಾಮದಲ್ಲಿ ಚರಂಡಿಗಳಲ್ಲಿ ಚರಂಡಿ ನೀರು ಸಮರ್ಪಕವಾಗಿ ಹರಿಯದೆ ಕೊಳಚೆ ನೀರಿನಲ್ಲಿ ಜೀವಿಸುವಂತಾಗಿದೆ. ಶುದ್ಧ ನೀರಿನ ಘಟಕಕ್ಕೂ ಪಂಚಾಯಿತಿಯಲ್ಲಿ ಬೇಡಿಕೆ ಸಲ್ಲಿಸಿದರೂ ಸಫಲವಾಗಿರುವುದಿಲ್ಲ ಎಂದು ಗ್ರಾಮಸ್ಥರು ಈ ಹೋರಾಟ ಮಾಡಿ ಆಕ್ರೋಶವನ್ನು ಹೊರಹಾಕಿ ಮಾನ್ಯ ತಹಶೀಲ್ದಾರರಿಗೆ ಮನವಿ ಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಕೆ. ಯರಿಯಪ್ಪ, ಹುಲುಗಪ್ಪ, ಪಂಪನಗೌಡ, ಚಂದ್ರಾಯಸ್ವಾಮಿ, ವೀರೇಶ, ಬಸವನಗೌಡ, ND, SK Shekhar ಮತ್ತು ಗ್ರಾಮಸ್ಥರು ಭಾಗಿಯಾಗಿದ್ದರು.
ಕಾಮಗಾರಿ ಪ್ರಾರಂಭ ಆಗಿದೆ. ಕೆಲವೊಬ್ಬ ರೈತರು ಅಲ್ಲಿ ಒತ್ತುವರಿ ಆಗಿದೆ, ನಮ್ಮ ಜಮೀನು ಬರುತ್ತೆ, ಕೃಷಿ ಜಮೀನು ಬರುತ್ತೆ, ನಮಗೆ ತೊಂದರೆ ಆಗ್ತದೆ ಅಂತ ಸ್ವಲ್ಪ ಅಡಚಣೆ ಮಾಡುತ್ತಾರೆ. ಅದನ್ನು ಕೂಡ ನಾಳೆ ಸರ್ವೆ ಮೂಲಕ ನಾವು ಇತ್ಯರ್ಥ ಮಾಡ್ತೇವೆ. ಮತ್ತು ಈಗ ಅವರು ಕೂಡ ರೈತರೆಲ್ಲ ಒಪ್ಕೊಂಡಿದ್ದಾರೆ. ನಾನು ಒಂದು ಅವರಲ್ಲಿ ನಾನು ವಿನಂತಿ ಏನಂದರೆ, ಗ್ರಾಮದಲ್ಲಿ ಶಾಂತಿ ಕದರಬಾರ್ದು, ಎಲ್ಲರೂ ಸಹಕಾರ ಮಾಡಬೇಕು ಅನ್ನೋದು ನನ್ನ ವಿನಂತಿ.
ಅಲ್ಲ, ಊರಿನವ್ರದ್ದು ಇದೆ ಸರ್, ಅದ್ರ ಬಗ್ಗೆ ತಾವು.
ಸ್ಮಶಾನದ ಈಗಾಗಲೇ ಮಂಜೂರು ಮಾಡಿದೆ ಅಂದರೆ, ಬಟ್ ಅವ್ರ ಬೇಡಿಕೆ ಏನಂದರೆ ಆ ದಿಕ್ಕಿನಲ್ಲಿ ಬೇಡ ಅಂತ ಒಂದು ಮನವಿ ಇದೆ. ಅದನ್ನು ಕೂಡ ಯಾರಾದರೂ ಸರ್ಕಾರ ಪಟ್ಟ ಜಮೀನು, ಬೇರೆ ನಮಗೆ ಸರ್ಕಾರ ಜಮೀನು ಇಲ್ಲ, ಸರ್ವೆ ನಂಬರ್ 136ರಲ್ಲಿ ಮಂಜೂರು ಆಗಿದೆ. ಆದರೆ ಬೇರೆ ಯಾರಾದರೂ ಇನ್ನೂ ಸ್ವಲ್ಪ ಪಟ್ಟ ಜಮೀನು ಕೊಡೋಂಗಿದ್ರೆ ಅದನ್ನು ಕೂಡ ನೇರವಾಗಿ ಖರೀದಿ ಮಾಡಲಿಕ್ಕೆ ಕಾನೂನಲ್ಲಿ ಅವಕಾಶ ಇದೆ, ಅದನ್ನು ಪ್ರಯತ್ನ ಮಾಡ್ತೀವಿ.